ಇತ್ತ ನಾಗೇಂದ್ರ ಅರೆಸ್ಟ್ ಆಗ್ತಾ ಇದ್ದಂಗೆ ದದ್ದಲ್ಗೂ ಕೂಡ ಢವಢವ ಶುರುವಾಗಿದೆ. ಇದರಲ್ಲಿ ಪಾತ್ರ ಬಹಳ ದೊಡ್ಡ ನಾಯಕರದ್ದು ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಿನ್ನೆ ಮಾರ್ನಿಂಗ್ ಇವರು ಲಾಕ್ ಆಗ್ತಾರೆ, ಅಂದ್ರೆ ಇವರು ನಾಗೇಂದ್ರ. ಇದಾದ ನಂತರ ಈಗ ಒಂದ್ ಕಡೆ ಅವರು ಅರೆಸ್ಟ್ ಆದ ನಂತರ ದದ್ದಲ್ಗೂ ಕೂಡ ಈಗ SIT ಕಡೆಯಿಂದ ಡ್ರಿಲ್ ಆಗತ್ತೆ. ಈತನ ಕತೆ ಮಜಾ ಇದೆ, ಆಮೇಲೆ ಹೇಳೋಣ. ಸೊ ಈತ ಇವತ್ತು ವಶಕ್ಕೆ ಪಡೆಯುವಂತ ಎಲ್ಲ ಸಾಧ್ಯತೆ ಇದೆ ಈತನಿಗೆ, ಅಂದ್ರೆ ದದ್ದಲ್ಗೆ. ಸೊ ED ವಶಕ್ಕೆ ಪಡೆಯುವ ಭಯದಲ್ಲಿ SITಗೆ ಈತ ಹಾಜರಾಗಿದ್ದ. ಮತ್ತೆ ಸೋಮವಾರ ವಿಚಾರಣೆಗೆ ಹಾಜರಾಗಲು ನೋಟಿಸ್ ಕೂಡ ಕೊಟ್ಟಿದ್ದಾರಂತೆ. ಸೊ ಇವತ್ತು ಅಥವಾ ನಾಳೆ ದದ್ದಲ್ನ ED ವಶಕ್ಕೆ ಪಡೆಯುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಆರಂಭದಲ್ಲಿ ನಿನ್ನೆ ಏನಾಗಿತ್ತು ಅಂತಂದ್ರೆ ದದ್ದಲ್ ಇದ್ದಕ್ಕಿದ್ದಾಗೆ ನಾಪತ್ತೆ ಆಗಿದ್ದ, ಅಂದ್ರೆ ಪತ್ತೆನೇ ಇರಲಿಲ್ಲ. ಆವಾಗ ED ಅಧಿಕಾರಿಗಳಿಂದ ತಲಾಶೆ ಆಗತ್ತೆ, ಹುಡುಕುವಂತ ಪ್ರಯತ್ನ ಆಗತ್ತೆ. ಈ ಮಾಹಿತಿ ಗೊತ್ತಾದ ತಕ್ಷಣ ಏನು ಮಾಡ್ತಾರೆ, SITಗೆ ಸರೆಂಡರ್ ಆಗಿಬಿಡ್ತಾರೆ ದದ್ದಲ್ ಅವರು. ಆ ಸರೆಂಡರ್ ಆದ ತಕ್ಷಣ ಏನು ಹೇಳ್ತಾರಂತಂದ್ರೆ ಅಲ್ಲಿ ದದ್ದಲ್ ಅವರು, ನನಗೆ ಅರೆಸ್ಟ್ ಮಾಡಬಿಡಿ, ನನಗೆ ಅರೆಸ್ಟ್ ಮಾಡಬಿಡಿ ಅಂತ SIT ಅಧಿಕಾರಿಗಳ ಮುಂದೆ ಅಂಗಲಾಸ್ತಾರಂತೆ. ಅದಕ್ಕೂ ಕೂಡ ಕಾರಣ ಇದೆ. ನನಗೆ SIT ಅವರು ಅರೆಸ್ಟ್ ಮಾಡಿಬಿಟ್ರೆ ಈ ED ಅಧಿಕಾರಿಗಳು ಬಂದು ಕೇಳಲ್ಲ ಅಂತೇಳಿ. ಹಂಗೆ ಇರೋದೇ ಇಲ್ಲ. ಅಲ್ಲೂ ಕೇಸಿದೆ, ಇಲ್ಲೂ ಕೇಸಿದೆ. ಈಗ ಇಲ್ಲಿ ಅರೆಸ್ಟ್ ಆದರೂ ಕೂಡ ಈ ED team ಅವರು ಕೂಡ ಕರೆದು ವಿಚಾರಣೆ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.